ಬಡವ್ರ ಮಕ್ಳು ಬೆಳಿಬೇಕು. ಯಾರೋ ದೊಡ್ಡದಾಗಿ ಶೋರೂಮ್ ಮಾಡಿ ಅದ್ರಲ್ಲಿ ಕೆಲಸದವ್ರನ್ನ ಇಟ್ಕೊಂಡು ಮಾಡೋದಲ್ಲ ಪಾಪ. ಗಾಡಿ ಹಾಕೊಂಡು ನೀವು ಫೋನ್ ಮಾಡ್ತಿದ್ದಂಗೆ ನಿಮ್ ಮನೆ ತಕ್ಕೆ ಬಂದು ಮಾಡ್ಕೊಡ್ತಾರೆ. ಎಲ್ಲ ಓಕೆ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಮನೆ ತಾವ್ ಬಂದು ನಿಮ್ಮ ಮೆಜರ್ಮೆಂಟ್ ನ ತಗೊಂಡು ಹಾಕೊಡ್ತಾರೆ. ಸುಂದರವಾಗಿ ಮನೆಯನ್ನ ಕಟ್ಟಿರ್ತೀರಿ. ಕೆಲವು ಜಾಗಗಳಲ್ಲಿ ನಿಮ್ಗೆ ಈಗ ವಯಸ್ಸಾದವ್ರ ಮನೇಲಿ ಇರ್ತಾರೆ, ಗಾಳಿ ತುಂಬಾ ಬರ್ತಾರೆ. ಇಲ್ಲಿವರೆಗೂ ನೀವು ಮಾಡಿರುವಂತಹ ಕೆಲಸಗಳಲ್ಲಿ ಯಾವ್ದಾನ ಫೇಲ್ ಆಗಿದ್ಯಾ ಅಥವಾ ಏನೋ ಪ್ರಾಬ್ಲಮ್ ಆಗಿದ್ಯಾ?
100% ಯಾವುದು ಫೈಲ್ ಆಗಿಲ್ಲ.
ಯಾವ್ದು ಫೇಲ್ ಆಗಿಲ್ಲ.
ಫೈಲ್
ಫೋನ್ ಮಾಡ್ತಾರೆ, ಬಂದು ಅಳತೆ ತಗೊಂಡು ಹೋಗಕ್ ಒಂದ್ ದಿವಸ ಬರ್ತೀರಾ ಅಥವಾ ಒಂದೇ ಸರಿ ಬಂದು ಹಾಕೊಡ್ತೀರಾ?
ಇಲ್ಲ, ಡೈರೆಕ್ಟಾಗಿ ಬಂದು ಹಾಕೊಡ್ತೀವಿ ಸರ್.
ಡೈರೆಕ್ಟ್ ಆಗಿ ಬಂದು ಒಂದು ಸ್ಕ್ವೇರ್ ಫೀಟ್ ಗೆ ನಿಮ್ಮಲ್ಲಿ ಎಷ್ಟಕ್ಕೆ ಹಾಕೊಡ್ತೀರಾ ನೀವು ಜನಕ್ಕೆ ತಿಳಿಸಿ.
ಡೈರೆಕ್ಟಾಗಿ ಬಂದು 90 ರುಪೀಸ್ ಸ್ಕ್ವೇರ್ ಫೀಟ್ ಆಗುತ್ತೆ. ನಾವು ಫೀಟ್.
90 ರುಪೀಸ್ ಸ್ಕ್ವೇರ್ ವರ್ಷಗಳ ಗ್ಯಾರಂಟಿ ಕೊಡ್ತೀರಾ?
ಕಡಿಮೆ ಅಂದ್ರೆ 5 ವರ್ಷ 6 ವರ್ಷ ಬೆಳಗ್ಗೆ ಬರುತ್ತೆ ಸರ್.
5ರಿಂದ 6 ವರ್ಷ ಗ್ಯಾರಂಟಿ.
ಬರುತ್ತೆ.
ಎಲ್ಲರಿಗೂ ನಮಸ್ತೆ. ಮಳೆ, ಚಳಿ, ಗಾಳಿ, ಸುಂದರವಾಗಿ ಮನೆ ಕಟ್ಟಿರ್ತಾರೆ. ಈ ಮಳೆ, ಚಳಿ, ಗಾಳಿಗೆ ರಕ್ಷಣೆ ನೀಡ್ಲಿಕ್ಕೆ PVC curtain ಈ ರೀತಿ ಈಗ ಹಾಕಿಸ್ತಾರ ಒಂದು ಹೊಸ ಪ್ರಾಜೆಕ್ಟ್ ಬಂದಿದೆ. ಮಧು ಸರ್ ಅಂತ ಇವರು ಈ ಒಂದು PVC curtain ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ಕೆಲಸ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಇವರು ರಾಜ್ಯಾದ್ಯಂತ ಕೆಲಸ ಮಾಡಿದ್ದಾರೆ. ಸದ್ಯಕ್ಕೆ ತುಮಕೂರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ತುಮಕೂರಿನಲ್ಲಿ ನೋಡಿ ಇಷ್ಟು ಐಟಮ್ ಇದೆ. ಹೇಳಿ ಸರ್ ಮಧು ಸರ್, ಯಾವ್ಯಾವ ಒಂದು ಇದರಲ್ಲಿ ನೀವು ಕೆಲಸ ಮಾಡ್ಕೊಡ್ತೀರಾ?
ಸರ್, ನಾವು ಒಂದು 500 600 ಮನೆಗೆ ಮಾಡಿದ್ದೇವೆ ಸರ್. ನಾವು ಹೆಚ್ಚು ಕಮ್ಮಿ 5 ವರ್ಷದಿಂದ ಮಾಡ್ತಾ ಇದ್ದೇವೆ ಸರ್.
ತುಮಕೂರಲ್ಲಿ 500-600 ಮನೆ ಮಾಡಿದಿರಿ, 600 ಮಾಡಿದಿರ.
ತುಮಕೂರಲ್ಲಿ 500 ಮನೆ.
ಎಷ್ಟು ಗ್ಯಾರಂಟಿ, ಎಷ್ಟು ವರ್ಷಗಳ ಗ್ಯಾರಂಟಿ ಕೊಡ್ತೀರಾ?
ಕಡಿಮೆ ಅಂದ್ರೆ 5 ವರ್ಷ 6 ವರ್ಷ ಬೆಳಗ್ಗೆ ಬರುತ್ತೆ ಸರ್.
5ರಿಂದ 6 ವರ್ಷ ಗ್ಯಾರಂಟಿ ಕೊಡ್ತೀರಾ.
ಬಂದು ಬರುತ್ತೆ
ಅಕಸ್ಮಾತ್ ನಿಮ್ಗೆ ಈ ವಿಡಿಯೋ ನೋಡೋರು ಕರೆ ಮಾಡಿದ್ರೆ ಎಷ್ಟು ದಿವಸದಲ್ಲಿ ನೀವು ಮೆಜರ್ಮೆಂಟ್ ತಗೊಂಡೋಗಿ ಅವ್ರಿಗೆ ಹಾಕೊಡ್ತೀರಾ?
ಸರ್. 24 ಅವರ್ಸ್ ಅಲ್ಲಿ ಹಾಕೊಡ್ತೀವಿ.
24 ಅವರ್ಸ್ ಅಲ್ಲಿ ಹಾಕೊಡ್ತೀರಾ. ಆಮೇಲೆ ಅಕಸ್ಮಾತ್ ಏನೋ ಒಂದು ಸ್ಟ್ರಿಪ್ ನ ಎಳೆಯೋದು ಕಿತ್ತೋಯ್ತು, ಅದಕ್ಕೆಲ್ಲ ಸರ್ವಿಸ್ ಇದೆಯಾ ನಿಮ್ಮಲ್ಲಿ?
ಸರ್ವಿಸ್ ಇದೆ ಸರ್. ಕಡಿಮೆ ಅಂದ್ರೆ 3 ವರ್ಷ ಸರ್ವಿಸ್ ಮಾಡ್ಕೊಡ್ತೀವಿ ಸರ್.
ಓಕೆ. ಎಷ್ಟು ದೊಡ್ಡ ಒಂದು ವ್ಯಾಪ್ತಿಗೆ ನೀವು ಹಾಕ್ಬಲ್ರಿ? ಒಂದ್ ಮನೆಯಲ್ಲಿ ಒಂದು 30-40 ಸೈಟು, 60-40 ಸೈಟ್ ಇರುತ್ತೆ. ನೀವು ಫೋನ್ ಮಾಡ್ತಾರೆ, ಬಂದು ಅಳತೆ ತಗೊಂಡು ಹೋಗಕ್ ಒಂದ್ ದಿವಸ ಬರ್ತೀರಾ ಅಥವಾ ಒಂದೇ ಸರಿ ಬಂದು ಹಾಕೊಡ್ತೀರಾ?
ಇಲ್ಲ, ಡೈರೆಕ್ಟಾಗಿ ಬಂದು ಹಾಕೊಡ್ತೀವಿ ಸರ್.
ಡೈರೆಕ್ಟ್ ಆಗಿ ಬಂದ್ ಹಾಕೊಡ್ತೀರಾ.
ಡೈರೆಕ್ಟಾಗಿ ಬಂದು
ಇದ್ರಲ್ಲಿ ಏನನ್ನ ಕ್ವಾಲಿಟಿ ಡಿಫ್ರೆನ್ಸ್ ಇದೆ? ಎಲ್ಲ ಒಂದೇ ಕ್ವಾಲಿಟಿನ?
ಒಂದೇ ಕ್ವಾಲಿಟಿ ಸರ್. ಎಲ್ಲ 10 mm ಬರುತ್ತೆ.
ಎಲ್ಲ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಕಡಿಮೆ ಅಂದ್ರೆ 5 ವರ್ಷ ಮೇಲೆ ಬಂದೇ ಬರುತ್ತೆ ಸರ್.
5 ವರ್ಷ ಗ್ಯಾರಂಟಿ ಕೊಡ್ತೀರಾ.
5 ವರ್ಷ ಪಕ್ಕ ಬಂದೇ ಬರುತ್ತೆ.
5 ವರ್ಷ ಗ್ಯಾರಂಟಿ ಕೊಡ್ತೀರಾ. ಎಷ್ಟು ವರ್ಷದಿಂದ ಮಾಡ್ತಾ ಇದೀನಿ ಅಂದ್ರೆ 5 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು ಸರ್.
ಇಲ್ಲಿವರೆಗೂ ನೀವು ಮಾಡಿರುವಂತಹ ಕೆಲಸಗಳಲ್ಲಿ ಯಾವ್ದಾನ ಫೇಲ್ ಆಗಿದ್ಯಾ ಅಥವಾ ಏನೋ ಪ್ರಾಬ್ಲಮ್ ಆಗಿದ್ಯಾ?
100% ಯಾವುದು ಫೈಲ್ ಆಗಿಲ್ಲ.
ಯಾವ್ದು ಫೇಲ್ ಆಗಿಲ್ಲ.
ಫೈಲ್ ಆಗಿಲ್ಲ.
ಈಗ ನಾವು ಎಷ್ಟು ಒಂದು ಸ್ಕ್ವೇರ್ ಫೀಟ್ಗೆ ನಿಮ್ಮಲ್ಲಿ ಎಷ್ಟಕ್ಕೆ ಹಾಕೊಡ್ತೀರಾ ನೀವು ಜನಕ್ಕೆ ತಿಳಿಸಿ.
90 ರುಪೀಸ್ ಸ್ಕ್ವೇರ್ ಫೀಟ್ ಆಗುತ್ತೆ. ನಾವು ಹೌದು ಸರ್.
90 rupees square feet. ಅಕಸ್ಮಾತ್ ಇನ್ನೂ ಬಾರ್ಗೇನ್ ಮಾಡಿದ್ರೆ ನಾನು ಆಗ
ಇಲ್ಲ ಸರ್, ಆಗಲ್ಲ. ಸ್ಟಾರ್ಟಿಂಗ್ 130, 140, 120 ಆಗ್ತಾ ಇದ್ರು. ಈಗ 90 ರುಪೀಸ್ ಹಾಕೊಡ್ತಾ ಇದ್ದೀವಿ ಸರ್.
90 ರುಪೀಸ್ ಹಾಕೊಡ್ತಾ ಇದ್ದೀರಾ.
ಹೌದು ಸರ್.
ವೀಕ್ಷಕರೇ, 90 ರೂಪಾಯಿಗೆ ನಿಮ್ಗೆ ಸ್ಟ್ರಿಪ್ ಕರ್ಟನ್ ಹಾಕೊಡ್ತಾರೆ. ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಡಿಸ್ಪ್ಲೇ ಮೇಲೆ ನಂಬರ್ ಹಾಕ್ತೀನಿ. ಬಡವ್ರ ಮಕ್ಳು ಬೆಳಿಬೇಕು. ಯಾರೋ ದೊಡ್ಡದಾಗಿ ಶೋರೂಮ್ ಮಾಡಿ ಅದ್ರಲ್ಲಿ ಕೆಲಸದವ್ರನ್ನ ಇಟ್ಕೊಂಡು ಮಾಡೋದಲ್ಲ ಪಾಪ. ಗಾಡಿ ಹಾಕೊಂಡು ನೀವು ಫೋನ್ ಮಾಡ್ತಿದ್ದಂಗೆ ನಿಮ್ ಮನೆ ತಕ್ಕೆ ಬಂದು ಮಾಡ್ಕೊಡ್ತಾರೆ. ಇಂಥವ್ರನ್ನ ಬೆಳೆಸಿ ಅವರು ಬದುಕು ಕಟ್ಕೊಳ್ಳಿ, ಯಾಕಂದ್ರೆ ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರೆ. ಹಾಗಾಗಿ ನೋಡಿ, ಇದೊಂದು ಮೆಜರ್ಮೆಂಟ್ ಇಂದು, ಇದೊಂದು ಮೆಜರ್ಮೆಂಟ್ ಇಂದು, ಇದೆಲ್ಲ ಅಳತೆ ಇನ್ನೂ ದೊಡ್ಡದು ಬರುತ್ತಾ ಅಷ್ಟೇನಾ?
ಇಲ್ಲ ಸರ್, 5 ಅಡಿ 4 ಅಡಿ ಬರುತ್ತೆ. ಅವ್ರಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ನಾವು ಕಟ್ ಮಾಡ್ತೇವೆ ಸರ್. ಸರ್ ವಿತ್ ಎಲ್ಲ ಬರೀ 10 mm ಬರುತ್ತೆ ಸರ್.
ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಡ್ತೀರಾ? ಓಕೆ.
ಮಳೆಗೂ ಹೋಗುತ್ತೆ, ಬಿಸಿಲಿಗೂ ಹೋಗುತ್ತೆ ಸರ್ ಇದು.
ಮಳೆಗೂ ಬಿಸಿಲಿಗೂ ಗಾಳಿಗೂ ಚಳಿಗೂ ಆಗ್ತದೆ, ಎಲ್ಲದಕ್ಕೂ ಆಗ್ತದೆ.
100% ಮಳೆಗೆ ಆಗುತ್ತೆ. ಹೌದು ಸರ್.
ವೀಕ್ಷಕರೇ, ನೀವು ಸುಂದರವಾಗಿ ಮನೆಯನ್ನ ಕಟ್ಟಿರ್ತೀರಿ. ಕೆಲವು ಜಾಗಗಳಲ್ಲಿ ನಿಮ್ಗೆ ಈಗ ವಯಸ್ಸಾದವ್ರ ಮನೇಲಿ ಇರ್ತಾರೆ, ಗಾಳಿ ತುಂಬಾ ಬರ್ತಾ ಇರುತ್ತೆ, ಅದರಿಂದ ಅನಾರೋಗ್ಯ ಆಗೋ ಸಾಧ್ಯತೆ ಇರುತ್ತೆ. ಈಗ ಚಳಿಗಾಲ ಬರುತ್ತೆ ಮುಂದೆ, ಈಗ ಮಳೆಗಾಲ ಇದೆ, ಚಳಿಗಾಲ ಬರುತ್ತೆ. ಚಳಿಗಾಲ ಬಂದಾಗ ನಿಮ್ಗೆ ಚಳಿ ಆ ಒಂದು ಸ್ಪೇಸ್ ನ ನೀವೇನು ಮಾಡಕ್ಕಾಗಲ್ಲ. 90 ರೂಪಾಯಿ ಸ್ಕ್ವೇರ್ ಫೀಟ್ಗೆ ನೀವು ಮನೇಲೆ ಅಷ್ಟೆಲ್ಲ ಕೋಟಿ ಖರ್ಚು ಮಾಡಿ ಕಟ್ಟಿರ್ತೀರಾ. ಇಂಥದೊಂದು ಹಾಕ್ಸೋದ್ರಿಂದ ರಕ್ಷಣೆ ಸಿಗುತ್ತೆ. ಇದು ಹಿಂಗೆ ಹಿಂಗೆ ಇರಲ್ಲ, ಸ್ಟ್ರಿಪ್ ಹಿಂಗ್ ಹೇಳಿದ್ರೆ ಮೇಲಕ್ಕೆ ಹೋಗ್ತದೆ. ಹಾಗಾಗಿ ಇದನ್ನ ಹಾಕಿಸ್ಕೊಳ್ಳಿ. ನಾನು ಸಂಪೂರ್ಣ ಇದ್ರ ಮಾಹಿತಿನ ನಾನು ಈ ವಿಡಿಯೋ ಒಂದಿಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಇವ್ರ ಕಾಂಟ್ಯಾಕ್ಟ್ ನಂಬರು ಹಾಕ್ತೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎಂಕ್ವೈರಿ ಮಾಡಿ ನೀವೆಲ್ಲ ಓಕೆ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಮನೆ ತಾವು ಬಂದು ನಿಮ್ಮ ಮೆಜರ್ಮೆಂಟ್ ನ ತಗೊಂಡು ಹಾಕೊಡ್ತಾರೆ. ನಮಸ್ತೆ.
Thanks.